ಕ್ವಶನ್ ನಂಬರ್ 5. ಇಲ್ಲೆಷ್ಟಿದೆ? 4 ಇದೆ, ಕರೆಕ್ಟಾ?
ಹಾಂ ಸರ್, 4 2 5.
ಇಲ್ಲಿ 5, 4 5.
ಹಾಂ ಸರ್.
ಇಲ್ಲಿ
3 5 1.
ಇಲ್ಲಿ 1, ಇಲ್ಲಿ
ಹಾಂ ಸರ್. 1. ಇಲ್ಲಿ ಸರ್.
ಆಮೇಲೆ
ಹಾಂ ಸರ್, 4.
ಇಲ್ಲಿ ಒಂದು, ಕರೆಕ್ಟಾ?
ಹಾಂ ಸರ್, 4.
ನೀನೇ ಕನ್ಫ್ಯೂಸ್ ಮಾಡ್ಕೊಂತಾರೆ.
6.
ಮಾತಾಡೋದು ಮನೆಗೆ ಹೋಗಿ, ಮನೆಗೆ ಇನ್ನೇನು ಕೆಲಸ ಇರಲ್ಲ, ತಿಂದ್ಬಿಟ್ಟು ಮಾತಾಡ್ಕೊಂತ ಕೂತ್ಕೊಳ್ತಾರೆ. ನೋಡಿ, ಅಲ್ಲಿ 2 ದಳ ಬಂತು, ಈಗ 3 ಇದೆ, ಏನು ಮಾಡೋದಂತ ಗೊತ್ತಿಲ್ಲ, ಬಿಸಿ ಬಿಸಿ ಮಾತಾಡ್ತಾರೆ. ನೆಕ್ಸ್ಟ್ ಅದೇ ಜೀವನ ಪೂರ್ತಿ ಒಂದೇ ಕೆಲಸ ಮಾತಾಡೋದು ಹೆಣ್ಮಕ್ಳಿಗೆ. ಇಲ್ಲಂತೂ ಓದ್ಲಿಲ್ಲ, ಮುಂದೆ ಮಾತಾಡೋಕ್ಕೆ ಕೆಲಸ ಇನ್ನೇನಿರ್ತದೆ ಮನೆಗೆ. ನೋಡಿ, ಓದ್ಬೇಕಾದ್ರೆ ಓದಿಲ್ಲ ಅಂದ್ರೆ ನೆಕ್ಸ್ಟ್ ಅದೇ ಉದ್ಯೋಗ ಸಿಗೋದು, ಮಾತಾಡೋದು. ಬಂದಾಗಿಂದ ಹೇಳ್ತಾ ಇದ್ರೆ ಮತ್ತೆ ಮಾತಾಡ್ತಾರೆ. ಹೆಂಗ್ ಮಾಡ್ಬೇಕು ಹೇಳು ನೋಡೋದು. ಆಪ್ಷನ್ ಹೇಳು, ಆಪ್ಷನ್ ಅಂತ ಬರ್ಕೊಂಡು
ಆಪ್ಷನ್ ಎ 1.
1, 4, 3, 5.
1
4, 3, 5.
ಮತ್ತೆ ಎರಡಿತ್ತು ಮ್ಯಾಚ್ ಮಾಡ್ಬಿಟ್ಟೆ, ಈಗ ಮೂರನ್ನ ಮ್ಯಾಚ್ ಮಾಡೋದು ಹೆಂಗೆ? ಇಲ್ಲಿ ನೋಡೋ, ಪುಸ್ತಕದಾಗ ಏನು ಹುಡುಕ್ತಾ ಸಿಗಲ್ಲ ಅಲ್ಲಿ. ಫಸ್ಟ್ ಕಲ್ತ್ಕೊ, ಆಮೇಲೆ ಮಾಡೋಂತೆ, ಗೊತ್ತಾಗಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಫಸ್ಟ್ ನೀವು ಇದ್ರಲ್ಲಿ ನೋಡ್ಬೇಕಾಗಿರೋದು ಮೂರರಲ್ಲಿ ಎರಡೇ ತಗೋಬೇಕು, ಮೂರು ತಗೊಳಕ್ ಬರಲ್ಲ ಇದು. ಹಂಗಾರೆ ಇದ್ರಲ್ಲಿ ಯಾವ್ದು ಎರಡು ತಗೋಬೇಕು ಅನ್ನೋದು ನೆಕ್ಸ್ಟ್ ಪ್ರಶ್ನೆ, ಕರೆಕ್ಟ್ ಅಲ್ವಾ? ಇವಾಗ ಕ್ಲಾಸ್ ರೂಮಲ್ಲಿ 3 ಜನ ಇದಾರೆ ಅಂದ್ರೆ 3 ಜನನು ಸೆಲೆಕ್ಟ್ ಮಾಡಕ್ ಬರಲ್ಲ, ಇಬ್ಬರನ್ನ ಸೆಲೆಕ್ಟ್ ಮಾಡ್ಬೇಕಂದ್ರೆ ಇಬ್ಬರಲ್ಲಿ ಏನಾದ್ರು ಒಂದು ವಿಭಿನ್ನವಾದ ವಿಶೇಷ ಗುಣಗಳು ಇರ್ಬೇಕು, ಕರೆಕ್ಟ್ ಅಲ್ಲ? ಕಾಂಪಿಟೇಷನ್ ಮಾಡ್ಬೇಕಂದ್ರೆ ಹಾಡು ಹೇಳೋದು, ಇಲ್ಲ ರನ್ನಿಂಗ್ ರೇಸು, ಭಾಷಣ ಮಾಡೋದು, ಏನಾದ್ರು ಒಂದು ವಿಶೇಷವಾದ ಅವರಲ್ಲಿ ಗುಣಗಳಿದ್ರೆ ಅವ್ರನ್ನ ಸೆಲೆಕ್ಟ್ ಮಾಡಿದ್ರೆ ಅವ್ರು ಗೆಲ್ತಾರೆ. ಏನು ಗೊತ್ತಿದ್ದೀರ ನಿಲ್ಲಿಸಿದ್ರೆ ಅವ್ನು ಹೋಗಿ ಹಿಂಗೆ ಕೈಕಾಲು ನಡ್ಕೊಂಡು ಬಂದ್ಬಿಡ್ತಾನೆ, ಸ್ಟೇಜ್ ಫಿಯರ್ ಆಗುತ್ತೆ. ಎಲ್ಲ ಗೊತ್ತಿದ್ರು ಹೇಳಕ್ ಬರಲ್ಲ, ಸ್ಟೇಜ್ ಫಿಯರ್ ಒಂದ್ಸರಿ ಹತ್ತು ನೋಡ್ರಿ ಗೊತ್ತಾಗ್ತದೆ. ಯಾರನ್ನ ಹೋಗಿದ್ದೀರಾ ಭಾಷಣ ಮಾಡೋಕೆ? ಮಾಡಿದೆ? ಅಷ್ಟು ಜನ ನೋಡಿದ್ರೆ ಭಯ ಆಗಲ್ಲ ಮಾತಾಡ್ಬೇಕಾದ್ರೆ? ಆಗಿಲ್ಲ? ಒಂದ್ಸರಿ ನೋಡಿಲ್ಲ ಸರಿ, ನಿಮ್ಮ ಪುಸ್ತಕ ನೋಡ್ತಾ ಇರ್ತೇವೆ, ಒಂದ್ಸರಿ ಜನ ನೋಡಿ ಸುಮ್ಮನೆ ನಿಂತ್ಕೊ ಒಂದು ನಿಮಿಷ, ಅಷ್ಟು ಜನ ಮುಂದೆ ಹೆಂಗೆ ಮಾತಾಡೋದು ಅಂತ ಭಯ ಅನಿಸ್ತದೆ. ಅದನ್ನ ಸ್ಟೇಜ್ ಫಿಯರ್ ಅಂತ.
1 2 3 ದಳದಲ್ಲಿ ಏನು ವ್ಯತ್ಯಾಸ ಇದೆ ನೋಡೋಣ. ಇಲ್ಲೆಷ್ಟಿದೆ? 4 ಇದೆ, ಇಲ್ಲಿ 2 ಇದೆ, ಇಲ್ಲಿ 6, 5 ಅಲ್ವಾ?
ನಾಲ್ಕು. ಆರು. ಐದು ಸರ್.
ನನಗೆ ದಾರಿ ತಪ್ಪಿಸ್ತವೆ. 6. ಏನು ಆನ್ಸರ್ ಹೇಳಿ ಇದು ಮಾಡ್ತಾ ಇದ್ದಾರೆ. ಇಲ್ಲಿ 5 ಇದೆ, 3
ನಾಲ್ಕು.
ಆಯ್ತಾ? ಇಲ್ಲಿ 2 4 5 ಇದೆ, ಇಲ್ಲಿ 5 3 1 ಇದೆ, ಕರೆಕ್ಟಾ? ಇಲ್ಲಿ 4 1 6 ಇದೆ. ಎರಡರಲ್ಲಿ 5 ಐತೆ, ಇಲ್ಲಿ 5 ಇದೆ, ಇಲ್ಲಿ 5 ಇದೆ, 4 ಇಲ್ಲ, 2 ಇಲ್ಲ, ಕರೆಕ್ಟಾ? ಏನು ಡಿಫ್ರೆನ್ಸ್ ಇದೆ? ಇದರಲ್ಲಿ 4 ಇದೆ, ಇದರಲ್ಲಿ 4 ಐತೆ, ಇದರಲ್ಲಿ 6 ಇದೆ, ಅದರಲ್ಲಿ ಇಲ್ಲ, ಇದರಲ್ಲಿ 1 ಇದೆ,
ಅದರಲ್ಲೂ ನಾಲ್ಕು.
ಒಂದಿದೆ.
ಅದರಲ್ಲಿ ಇಲ್ಲ,
ಐದು ಇದೆ ಸರ್. ಇದ್ರಲ್ಲಿ
ಅದರಲ್ಲಿ ಇದರಲ್ಲಿ ಎರಡು.
ಇದರಲ್ಲಿ ಇಲ್ಲ, ಇದರಲ್ಲಿದೆ.
ಹಾಂ ಸರ್.
ಇದರಲ್ಲಿ 1 1 ಮ್ಯಾಚ್ ಆಗ್ತಾ ಇದೆ, 3 ಇದೆ, 6 ಇದೆ, 4 ಇದೆ, 5 ಇದೆ. ಇಲ್ಲಿ 4 4 ಇಲ್ಲ ಐತೆ, 2 ಇಲ್ಲ, 2 1 2 3 4 5 6 ಇಲ್ಲ. ಗೊತ್ತಾಯ್ತಾ ಏನ್ ಮಿಸ್ ಆಗ್ತಾ ಇದೆ ಅಂತ?
ಹಾಂ ಸರ್.
ನೋಡಿ, ಇಲ್ಲಿ 1 ಇದೆ, 2 ಇದೆ, 3 ಇದೆ, 4 ಇದೆ, 5 ಇದೆ, ಮತ್ತೆ 5 ಇದೆ, 6 ಇಲ್ಲ. ಇಲ್ಲಿ ಬರೋಣ. ಇಲ್ಲಿ 1 2 3 ಇಲ್ಲ, 4, ಇಲ್ಲೂ 4 ಇದೆ, 5
ಎರಡನೇ ಬಾಕ್ಸ್. 5.
ಐದು ಸರ್.
ಇಲ್ಲಿದೆ, 6 ಇಲ್ಲಿದೆ.
ಆರಲ್ಲಿ.
ಎರಡು ಬಾಕ್ಸ್ ಮ್ಯಾಚ್.
ಇಲ್ಲಿ 5 ಮತ್ತೆ 6 ಇರೋದ್ರಿಂದ ಎರಡು ಬಾಕ್ಸ್ನ ತಗೊಳ್ಳೋದು. ಇದರಲ್ಲಿ 6 ಇಲ್ಲ, ಕರೆಕ್ಟ್ ಅಲ್ವಾ? ಆವಾಗ 4, ನೆಕ್ಸ್ಟ್
ಎರಡು.
ಇನ್ನ ಬಾಯಿ ಬರ್ತಾರೆ ಯಾರಿಗೆ? 4 ಆದ್ಮೇಲೆ ಎಷ್ಟು?
ಎರಡು.
ಏನ್ ನಿದ್ದೆ ಮಾಡ್ತಾ ಇದ್ದೀರಾ?
ಐದು.
ಇದರಲ್ಲಿ 1.
ಒಂದು, ನಾಲ್ಕು, ಆರು.
ಪ್ರಶ್ನೆ ಏನು?
ಆರು ಚುಕ್ಕಿಗಳ ವಿರುದ್ಧ
6ರ ವಿರುದ್ಧ ಯಾವ್ದಿದೆ ಅಂತ.
ಎಷ್ಟು ಚುಕ್ಕಿಗಳಿವೆ?
6ರ ವಿರುದ್ಧ ಯಾವ್ದೈತೆ?
ಐದು ಸರ್.
3 3 ಇಲ್ಲಿ ಆರರ ವಿರುದ್ಧ ಏನೈತೆ?
5.
5. ಉತ್ತರ ಐತಾ 5?
ಹಾಂ ಸರ್, ಇದೆ.
ಇದು 4 2 ಆಮೇಲೆ 5.
5.
ಇದರಲ್ಲಿ 1 4 6. ಯಾಕಂದ್ರೆ ನಾವು ಮೊದಲನೇ ದಾಳದಲ್ಲಿ 4ರಿಂದ 2ಕ್ಕೆ ಹೋಗಿದ್ದೀವಿ, 2ರಿಂದ 5ಕ್ಕೆ ಬಂದಿದ್ದೀವಿ. ಇಲ್ಲಿ 1ರಿಂದ 4, 4ರಿಂದ 6. ಹಿಂಗಾಗಿ 1ಕ್ಕೆ ಅಭಿಮುಖವಾಗಿ 4, 4ಕ್ಕೆ ಅಭಿಮುಖವಾಗಿ 2, 6ಕ್ಕೆ ಅಭಿಮುಖವಾಗಿ 5.
2.
ಇಬ್ಬರೇ ಹೊರಗೆ ತರ್ತೀನಿ ನೋಡು.
ಸರ್, ಅವರಿಂದ ಬಟ್ಟೆ ತೊಳಿತವ್ರು ಸರ್.
ನನಗೆ ಹೇಳು, ನಾನು ಇಲ್ಲ ಹೇಳಿದ್ರೆ ಓದೋಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಯಾಕೆ ಸುಮ್ಮನೆ NMMS ದುಡ್ಡು ಕೊಟ್ಟಿದೆ, ಅದು ದುಡ್ಡು ವೇಸ್ಟು. ನಿಮ್ಮ ಅಪ್ಪ ಅಮ್ಮ ಮೊದಲೇ ಬರ್ಡನ್ ಮಾಡಿರ್ತಾರೆ, ಇನ್ನು ಅದ್ರಲ್ಲಿ ದುಡ್ಡು ಕೊಟ್ಟು ಇಲ್ಲಿ ಟೈಮ್ ಪಾಸ್ ಮಾಡ್ತಾರೆ. ಅಲ್ಲಿ 2 ದಳ ಇದೆ, ಅದು ಲೆಕ್ಕ ಬಂದು ನೀವೆಲ್ಲ ಪಾಸ್ ಆಗಲ್ಲ. ಇವತ್ತು ಗೊತ್ತಾಗಲ್ಲ ನಿಮಗೆ, ಯಾವಾಗ ಆಮೇಲೆ ಗೊತ್ತಾಗುತ್ತೆ. ಆಗಲೇ ನಿಮಗೆ ಅದನ್ನೇ ಹೇಳಿದ್ದು. ನೆಕ್ಸ್ಟ್ ಬರ್ತಾ ಬರ್ತಾ ಮಾತಾಡೋದಷ್ಟೇ, ಉದ್ಯೋಗ ಅಂತ ಏನೂ ಇರಲ್ಲ ಫೇಲ್ ಆದ್ರೆ. ಅಲ್ಲಿ ಏನಾರು ಆದ್ರೆ ನನಗೆ ಹೇಳಿದಂತೆ ಏನು ಯಾವ ಭಾಷೆಗೆ ಹೇಳಿದ್ದು? ಇಲ್ಲಿ ಈ ಥರ 3 ಬಂದಾಗ ಏನು ಮಾಡೋದು ಅಂತಲೂ ಗೊತ್ತಿಲ್ಲ. ಇಲ್ಲಿ ಇದ್ರಲ್ಲಿ ಯಾವುದು 2 ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದು ಕನ್ಫ್ಯೂಷನ್ ಇರ್ತದೆ. ನಾನು ಕ್ಲೀನಾಗಿ ಚಿಕ್ಕ ಮಕ್ಕಳಿಗೆ ಬಿಡಿಸಿ ಹೇಳಿದ್ರು ಬರೀ ಮಾತಾಡೋದು ನಗೋದು ಮಾಡ್ತಾ ಇದ್ದಾರೆ. ಗೊತ್ತಾಯ್ತಾ ಕರೆಕ್ಟಾಗಿ? ಈಗ ಆಂಟಿ ಕ್ಲಾಕ್ವೈಸ್ ಮಾಡಿ ನೋಡೋಣ, ಇದರೆಲ್ಲ ವರ್ಕೌಟ್ ಆಗುತ್ತಾ ಅಂತ. ಹೌದಾ? ಮೊದಲನೇ ಸಂಖ್ಯೆ 6 ತಗೊಳ್ಳೋಣ. 6 ಆದ್ಮೇಲೆ ಎಷ್ಟು? 4. 4 ಆದ್ಮೇಲೆ 1.
1.
ಈಗ ಇದಕ್ಕೆ ಅದು ಮ್ಯಾಚ್ ಆಗ್ತಿರೋದ್ರಿಂದ ಅದು ಯಾವ ನಂಬರ್?
5.
5. ಹೇಳೋ, ಅನುಮಾನದಿಂದ ಮಾತಾಡಬಾರ್ದು.
2. 4.
ಅನುಮಾನದಿಂದ ಮಾತಾಡಿ ಕೆಲಸ ಆಗಲ್ಲ. ನೋಡು, 5 6 4 2 1 4. ನೀನು ಅಭಿಮುಖವಾಗಿ ಆಂಟಿ ಕ್ಲಾಕ್ವೈಸ್ ಮಾಡಿದ್ರಷ್ಟೇ, ಕ್ಲಾಕ್ವೈಸ್ ಮಾಡಿದ್ರೆ ಅಷ್ಟೇ, ಆನ್ಸರ್ ಮಾತ್ರ 5ಕ್ಕೆ ಅಭಿಮುಖವಾಗಿ 6 ಇದೆ, ಅಪೋಸಿಟ್ ಆಗಿ. ಆದರೆ ಇದರಲ್ಲಿ ನೀವು ಯೋಚನೆ ಮಾಡಿ ಕಂಡುಹಿಡಿಬೇಕಾಗಿರೋದಷ್ಟೇ. 2 ದಳಗಳನ್ನ ಮ್ಯಾಚ್ ಮಾಡಿದಾಗ 1ರಿಂದ 6ವರೆಗೆ ಅದು ನಂಬರ್ಗಳು ಬರಬೇಕು. ನೀವೆರಡೇ ಇದನ್ನು ಮಾಡ್ಕೊಂಡ್ಬಿಟ್ರೆ 6 ಇಲ್ಲ, ಹಂಗಾಗಿ ಇದ್ರಲ್ಲಿ ಆ ಉತ್ತರ ಸಿಗಲ್ಲ, ನಿಮಗೆ ರಾಂಗ್ ಆಗ್ಬಿಡ್ತದೆ. ಯಾಕಂದ್ರೆ 1ಕ್ಕೆ ಅಭಿಮುಖವಾಗಿ 4ಕ್ಕೆ 3 ಇದೆ, 2ಕ್ಕೆ 5 ಇದೆ, 5ಕ್ಕೆ 1 ಇದೆ. ಕರೆಕ್ಟ್ ಅಲ್ವಾ? 6 ಇಲ್ಲ. ಹಾಗಾಗಿ ನಿಮ್ಮ ಉತ್ತರ ರಾಂಗ್ ಆಗುತ್ತೆ, ಮಾರ್ಕ್ಸ್ ಸಿಗಲ್ಲ. ಈ ಥರ ಕ್ಲೀನಾಗಿ ನೋಡ್ಕೊಂಡು ಬರ್ಕೊಂಡು ಇದು ಮಾತ್ರ ಸ್ವಲ್ಪ ಹುಷಾರಾಗಿ ಮಾಡಿ. ಒಂದೊಂದು ನಿಮಿಷ ಹೋದ್ರೂ ಪರವಾಗಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ. ಇದು 5-6 ಮೆಥಡ್ ಬರೋದ್ರಿಂದ ಇದು ಚಾಯ್ಸ್ ಮಾಡ್ಕೊಂಡು ಮಾಡಬೇಕು. ಕರೆಕ್ಟಾಗಿ ಗೊತ್ತಿದ್ರು ತಪ್ಪು ಮಾಡ್ಕೋಬಾರ್ದು, ಸರಿನಾ?